ಎಲ್ಲರಿಗೆ ನಮಸ್ಕಾರ. ಇದು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷರು ಮತ್ತು Acupuncturist Kuntikana RadhaKrishna Bhat. ಮಕ್ಕಳು ಚೆನ್ನಾಗಿ ಓದದಿರಲು ಕಾರಣಗಳು ವಿಡಿಯೋ Part 2 ಇದು. ಮಕ್ಕಳು ಎಂತ ಹೇಳ್ತಾರೆ ಅಂದರೆ, ನನ್ನ ಫ್ರೆಂಡ್ಸ್ ಎಂಥ ಡ್ರೆಸ್ ಹಾಕ್ತಾರೋ ಅದೇ ಮಾಡೆಲ್ ಡ್ರೆಸ್ ಬೇಕು, ಎಂಥ ಗಾಡಿ ಬಿಡ್ತಾರೋ ಅದೇ ಗಾಡಿ ನನಗೆ ಬೇಕು, ಎಂಥ ಶಾಲೆಯಲ್ಲಿ ಎಂಥ ಕಾಲೇಜಲ್ಲಿ ಹೋಗ್ತಾರೋ ಅದೇ ಇದರಲ್ಲಿ ನಾನು ಹೋಗಬೇಕು, ಅದೇ ಕೋರ್ಸ್ ನಾನು ಮಾಡಬೇಕಂತ ಹೇಳ್ತಾರೆ. ಡ್ರೆಸ್ ಗಾಡಿ ಬಗ್ಗೆ ನೋಡುವಾಗ ಅದು ಬೇರೆ ವಿಷಯ. ಮತ್ತು ಫ್ರೆಂಡ್ಸ್ ಮಾಡುವ ಓದುವ ವಿಷಯದಲ್ಲಿ ಫ್ರೆಂಡ್ಸ್ ಒಟ್ಟಿಗೆ ಅವರು ಮಾಡುವುದನ್ನು ನಾವು ಮಾಡಲಿಕ್ಕೆ ಶುರು ಮಾಡಿದರೆ ಅದು ಆ ಮಗುವಿಂದ ಲೈಫ್, ಜೀವನ ಹಾಳಾಗ್ತದೆ. ಅದರಿಂದ ಬಗ್ಗೆ ಅದರಲ್ಲಿ ನಾವು ತುಂಬ ಜಾಗೃತಿಯಾಗಿ ಇರಬೇಕು. ಈಗ ಇದ್ದರೆ ನಾವು ಎಂತ ಮಾಡುವುದು, ಅದಕ್ಕೆ ಸರಿ ಮಾಡಲಿಕ್ಕೆ ಎಂಥ ದಾರಿ, ಆ ದಾರಿ ನಮಗೆ ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷ್ಯ ನಮಗೆ ಒಳ್ಳೆಯದಾಗಿ ಹೇಳಿಕೊಡ್ತದೆ. ಇದರ ಬಗ್ಗೆ ಇನ್ನು ಬರುವ ವಿಡಿಯೋಗಳಲ್ಲಿ ಕಾಣುವ. ಎಲ್ಲರಿಗೆ ಧನ್ಯವಾದ.